K J news India ವಾಹಿನಿಗೆ ಸ್ವಾಗತ ಸುಸ್ವಾಗತ. ಮುಖ್ಯಾಂಶಗಳು. ಇಂದು ದಿನಾಂಕ ಇಪ್ಪತ್ತೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಅಖಿಲ ಭಾರತ ವಿಶ್ವ ವೀರಶೈವ ಮಹಾಸಭಾ ತಾಲೂಕು ಘಟಕ ಸಿರುಗುಪ್ಪ ಇವರಿಂದ ಪ್ರತಿಭಟನೆ ಆರಂಭ. ಅಭಯ ಆಂಜನೇಯ ದೇವಸ್ಥಾನದಿಂದ ಮುಖ್ಯ ಬೀದಿಗಳಲ್ಲಿ ಸಂಚರಿಸಿ ಮಾನ್ಯ ಶ್ರೀ ತಹಸೀಲ್ದಾರ್ ಸಿರುಗುಪ್ಪ ಇವರಿಗೆ ಮನವಿ ಪತ್ರ ಸಲ್ಲಿಸಿದರು. ಹಾಗೆಯೇ ಮಾನ್ಯ ಶ್ರೀ ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಜ್ಯ ಸರ್ಕಾರ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ಲವ್ ಜಿಹಾದ್ ವಿರುದ್ಧವಾಗಿ ಘೋಷಣೆಗಳನ್ನು ಕೂಗುವುದರಲ್ಲಿ ಬಿಜೆಪಿ ಮಾಜಿ ಎಂಎಲ್ಎ ಸೋಮಲಿಂಗಪ್ಪ ಅವರು ಏನೇನು ಮಾತನಾಡಿದ್ದಾರೆ ಮತ್ತು ದರಪ್ಪ ನಾಯಕ ವಾಲ್ಮೀಕಿ ಸಮುದಾಯದ ಮುಖಂಡರು ಏನೇನು ಮಾತನಾಡಿದ್ದಾರೆ ಎಂಬುದನ್ನು ಈ ನಮ್ಮ ಚಾನಲ್ ಮೂಲಕ ತಿಳಿದುಕೊಳ್ಳೋಣ ಬನ್ನಿ ಸಿರುಗುಪ್ಪ ತಾಲೂಕಿನ ನಾಗರಿಕ ಬಂಧುಗಳೇ. ಹಾಗೆಯೇ ಈ ಹೋರಾಟಕ್ಕೆ ಮುಖ್ಯ ಭಾಷಣಕಾರರಾಗಿ ಆಗಸಿ ಆಗಮಿಸಿರ್ತಕ್ಕಂಥ ಮುಖ್ಯ ಭಾಷಣಗಾರರು ಬಸವಭೂಷಣ ಮಹಾಸ್ವಾಮಿಗಳು ಮತ್ತು ಮಾಜಿ M L A M S ಸೋಮಲಿಂಗಪ್ಪನವರು ಹಾಗೂ ವಾಲ್ಮೀಕಿ ಸಂಘದ ಮುಖಂಡರುಗಳಾದ ದರಪ್ಪ ನಾಯಕ ಅವರು ಮತ್ತು B K S V H P Channabasava Ballari ಕಾರ್ಯದರ್ಶಿ, ನಂದೇಶ್ ಅಖಿಲ ಭಾರತ ವೀರಶೈವ ಮಹಾಸಭಾ ಜಿಲ್ಲಾ ಕಾರ್ಯದರ್ಶಿ ಹಾಗೂ ಕುಂಟ್ನಾಳ್ ಮಲ್ಲಿಕಾರ್ಜುನ ಮತ್ತು ಇಮ್ರಾಂಪುರ ವೀರನಗೌಡ ವೀರಶೈವ ಮಹಾಸಭಾ ಸಂಘದ ಕಾರ್ಯದರ್ಶಿ, ಸುಳುವಾಯಿ ಮಲ್ಲಿಕಾರ್ಜುನ ವೀರಶೈವ ಮಹಾಸಭಾ ಸಂಘದ ಉಪಾಧ್ಯಕ್ಷರು, ಕಂದಗಲ್ ಈರಣ್ಣ ವೀರಶೈವ ಮಹಾಸಭಾ ಮುಖಂಡರು ಮತ್ತು ಎನ್ ವಿನಾಯಕ್ ಕುಮಾರ್ ದರವೂರ್ ಪಂಪಾಪತಿ ಮತ್ತು ಲಾಲ್ಗಂಡರ್ ಸಂಘದ ಅಧ್ಯಕ್ಷ ಕಾರ್ಯದರ್ಶಿ ಮತ್ತು ನಾಗಲಾಪುರ ಬಸಪ್ಪ ವೀರಶೈವ ಮಹಾಸಭಾ ಮುಖಂಡರುಗಳು ಭಾಗವಹಿಸಿ ಈ ಒಂದು ಹೋರಾಟವನ್ನು ಯಶಸ್ವಿಗೊಳಿಸಿದರು. K J news India ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ.
ಕೊಡ್ರಿ ಸ್ವಾಮಿ, ಸ್ಪೀಚ್ ಬರ್ತಾ ಇಲ್ಲ.
ಶಾಲೆ ಶಿವಾಲಯ.
ಇರುವಂತ ಮಕ್ಕಳು, ವಿದ್ಯಾರ್ಥಿಗಳು ದೇವರು ದೇವರಂತ ಸಮಾನ ಇರುವಂತ ವಿದ್ಯಾರ್ಥಿಯನ್ನ ಒಬ್ಬ ಆ, ಸ್ವತಃ ಏನು ರೀತಿಯಲ್ಲಿ ಅವು ಆ, ಎರಡು ಗಣಗಳನ್ನ ಆ, ತಜ್ಞರು ವಿಭಾಗ ಮಾಡ್ತಾರೆ. ಒಂದು ರಾಕ್ಷಸ ಗಣ, ಮತ್ತೊಂದು ಮನುಷ್ಯ ಗಣ ಅಂತ. ಇವಾಗಲೂ ಸಹ ಆತ ಏನು ಕೊಲೆ ಮಾಡಿರುವಂತ ವ್ಯಕ್ತಿ ರಾಕ್ಷಸ ಗಣಕ್ಕೇನೆ ಆತ ಸೇರಿದಾನೆ ಅನ್ನುವಂಥದ್ದು. ಇಂಥ ಕೃತ್ಯ ಮಾಡ್ಬೇಕಾದ್ರೆ ಆ ರೀತಿಯಾಗಿರುವಂತಹ ರಾಕ್ಷಸ ಗುಣಗಳು, ಆ ವರ್ತನೆಗಳಿದ್ರೆ ಮಾತ್ರ ಅದು ಸಾಧ್ಯ ಆಗ್ತದೆ ಅನ್ನುವಂಥದ್ದು. ಆ ಹಿನ್ನೆಲೆಯಲ್ಲಿ ಇದು ಇಡೀ ಭರತ ಖಂಡವೇ ಖಂಡಿಸುವಂಥದ್ದು. ಆ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಗಳ ಬದುಕಿಗೆ ಏನು ಕೇವಲ ಸರ್ಕಾರದ ಜೊತೆಗೆ ಅಲ್ಲಿರುವಂಥ ಶಿಕ್ಷಣ ಸಂಸ್ಥೆಗಳು, ಆ ಅಲ್ಲಿರುವಂಥ ಎಲ್ಲ ಏನು ಆ, ವ್ಯವಸ್ಥೆ, ನಮ್ಮ ಶಾಲೆಯ ಮುಖ್ಯಸ್ಥರು ಸಹ ಏನಂತಂದ್ರೆ ಇದಕ್ಕೆ ವಿದ್ಯಾರ್ಥಿಗಳಿಗೆ ಅತ್ಯಂತ ಏನಂತಂದ್ರೆ ಸೂಕ್ತವಾದಂತಹ ಭದ್ರತೆಯನ್ನ ಈ ದಿನಮಾನಗಳಲ್ಲಿ ಕೊಡಲೇಬೇಕಾಗ್ತದೆ ಅನ್ನುವಂಥದ್ದು ನಾವು ಇಲ್ಲಿ ವಿಚಾರ ಮಾಡಬೇಕಾಗತ್ತೆ. ಒಟ್ಟಾರೆಯಾಗಿ ಎಲ್ಲರೂ ಮಾನ್ಯ ಎಲ್ಲ ರಾಜಕೀಯ ಗಣ್ಯರು, ಮುಖಂಡರು ಹೇಳಿದ ಹಾಗೆ ಆ ಹತ್ಯೆಗೆ ಮಾಡಿರುವಂಥ ವ್ಯಕ್ತಿಗೆ ಇವಾಗಲೂ ಸಹ ಘೋರವಾದಂಥ ಶಿಕ್ಷೆಯನ್ನು ಕೊಡುವಂಥದ್ದು. ಆ ಮುಖಾಂತರ ಮತ್ತೊಂದು ಸಾರಿ ಯಾವ ಸಂದರ್ಭದಲ್ಲಿಯೂ ಸಹ ಕರ್ನಾಟಕ ಅಲ್ಲ, ಇಡೀ ಭರತ ಖಂಡದಲ್ಲಿಯೇ ಅದು ಮರುಕಳಿಸಬಾರದು ಅನ್ನುವಂಥದ್ದನ್ನ ಸರ್ಕಾರ ಎಚ್ಚೆತ್ತುಕೊಂಡು ಅದಕ್ಕೆ ಸೂಕ್ತವಾದಂಥ ನ್ಯಾಯ ಕೊಡಬೇಕು ಅನ್ನುವಂಥದ್ದು ನಮ್ದಾದಂಥ ಸಮಿತಿ ಆಗಿದೆ ಅನ್ನುವಂಥದ್ದು.
ಜಿಹಾದ್ ಅನ್ನೋದನ್ನ ನಾವು ಫಸ್ಟ್ ಆಗಿ ನೋಡ್ತೀವಿ. ಕೇರಳ ಸ್ಟೋರಿ ಸಿನಿಮಾದಲ್ಲಿ ಏನ್ ನೋಡಿದೀವಿ ನಾವು, ಅದೇ ರೀತಿಯಲ್ಲಿ ಕೂಡ ಇವತ್ತು ನಮ್ಮ ರಾಜ್ಯದಲ್ಲಿ ನಡೀತಾ ಇದೆ. ಇವತ್ತು ಆ ಒಂದು ಹೆಣ್ಮಕ್ಳು ಆ ಒಂದು ಟಿವಿಯಲ್ಲಿ ಮಾತಾಡ್ತಿರ್ಬೇಕಾದ್ರೆ ಹೇಳ್ತಾರೆ, ನಮ್ಮ ಹೆಣ್ಮಕ್ಳನ್ನ ನಾವು ಶಾಲೆಗಳಿಗೆ ಯಾವ ಕಳ್ಸೋದು, ಯಾವ ರೀತಿ ಕಳ್ಸೋದು, ಕಾಲೇಜ್ಗೆ ಯಾವ ರೀತಿ ಕಳ್ಸೋದು, ನಾವು ಕಳ್ಸಕ್ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದಾರೆ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳೇ, ನೀವು ಸಂವಿಧಾನ ಬದಲಾವಣೆ ಬಗ್ಗೆ ಮಾತಾಡ್ತಾ ಇದ್ರಿ, ಸಂವಿಧಾನ ಉಳಿಸ್ತು ಅಂತ ಹೇಳ್ತಾ ಇದ್ರಿ, ಇದೇ ನಾವು ನೀವು ಸಂವಿಧಾನ ಉಳಿಸೋದು ನಮ್ಮ ರಾಜ್ಯದಲ್ಲಿ ಇಷ್ಟ ಹೇಳ್ತಾ ಆ ಒಂದು ವ್ಯಕ್ತಿನ ಇವತ್ತಿನ ದಿನ ಏನ್ ಹೇಳ್ತಾರೆ, ತನಿಖೆ ಮಾಡ್ಬೇಕು, ಸಾಕ್ಷಿಗಳು ಸಿಗಬೇಕು. ಕಣ್ಣಾರೆ ನಡು ಹಗಲು ಹಗಲು ಹಗಲೊತ್ತಲ್ಲಿ ಕಣ್ಣು ಮುಂದೆನೆ ಕೊಂದಿದ್ದಾರೆ. ಇನ್ನೇನು ಸಾಕ್ಷಿ ಬೇಕಾ ನಿಮ್ಗೆ? ಇಮಿಡಿಯೇಟ್ಲಿ ಮಾಡಿ ಅವನಿಗೆ ಮರಣದಂಡನೆ. ಅವನ್ನ ಇನ್ನ ಕಾನೂನು ಹೆಂಗ ಬದಲಾವಣೆ ಆಗ್ಬೇಕಂದ್ರೆ ನಮ್ಮ ದೇಶದಲ್ಲಿ ಇಂಥ ರಕ್ತ ಪಿಶಾಚಿಗಳು, ಅವನು ಪ್ರೇಮಿ ಅಂತ ಹೇಳ್ತಾನೆ, ಇತಿಹಾಸದಲ್ಲಿ ನೋಡ್ತೀವಿ, ಪ್ರೇಮ ಸಕ್ಸಸ್ ಆಗಿಲ್ಲ ಅಂದ್ರೆ ಅವನು ವಿಷ ಕೂಡ ಸಾಯ್ಬೇಕು, ಅದು ನಿಜವಾದ ಪ್ರೇಮ ಅಂದ್ರೆ. ಈ ಒಂದು ಇವನು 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 ಆ ಹುಡುಗಿನ ಕೊಲ್ಬೇಕಂತಂದ ಹೇಳಿನೇ ಇವನು ಪ್ಲಾನ್ ಮಾಡ್ಕೊಂಡು ಕೊಂದಿದ್ದಾನೆ. ಆದ್ರಿಂದ ಇವನ್ನ ಎನ್ಕೌಂಟರ್ ಮಾಡಿ ಕೊಲ್ಬೇಕಂತ ಹೇಳ್ತೀನಿ ಇವತ್ತಿಂದ ನಾನು ಇವತ್ತು. ಹೇಳಿ ನಾವ್ ಹೇಳೋದೇನಂದ್ರೆ ಮತ್ತೆ ಮತ್ತೆ ನಮ್ಮ ಒತ್ತಾಯ ಏನಂದ್ರೆ ಎಲ್ಲ ಸಂಘಟನೆಗಳು ನಮ್ದು ಈ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಗೃಹ ಮಂತ್ರಿಗಳು ಇಮಿಡಿಯೇಟ್ ರಾಜೀನಾಮೆ ಮಾಡ್ಬೇಕಂತ ಹೇಳ್ತೀವಿ.
ಮಲ್ಲಿಕಾರ್ಜುನ ಸ್ವಾಮಿಯವರು ದರಪ್ಪ ನಾಯಕ್ ಅವರು ಮಾತಾಡಬೇಕಾಗಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಇವತ್ತಿನ ದಿನ ದೃಶ್ಯ ಮಾಧ್ಯಮಗಳು ಮತ್ತು ಪ್ರಿಂಟ್ ಮಾಧ್ಯಮಗಳಲ್ಲಿ ನಾವು ನೋಡ್ತಾ ಇದೀವಿ, ಒಂದು ಗದಗ ಹುಬ್ಬಳ್ಳಿಯಲ್ಲಿ ನಡೀತು ನೇಹಾ ಹಿರೇಮಠ ಹತ್ಯೆ. ಇವತ್ತಿನ ದಿನ ನಾವು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಗೃಹ ಮಂತ್ರಿಗಳು ಇವರಿಬ್ಬರು ಎರಡು ಹೇಳಿಕೆಗಳನ್ನು ನಾವು ಗಮನಿಸಿದ್ವಿ. ಮಾನ್ಯ ಗೃಹ ಮಂತ್ರಿಗಳು ಹೇಳ್ತಾರೆ ಅವರು ಅವರಿಬ್ಬರ ನಡುವೆ ಪ್ರೀತಿ ಇತ್ತಂತ ಹೇಳ್ತಾರೆ. ಮಾನ್ಯ ಮಂತ್ರಿಗಳು ಮುಖ್ಯಮಂತ್ರಿಗಳು ಹೇಳ್ತಾರೆ ಅವರು ವೈಯಕ್ತಿಕ ವಿಷಯಕ್ಕಾಗಿ ವಿಷಯಕ್ಕಾಗಿ ಅವ್ರದ್ದು ಕೊಲೆ ಆಯ್ತು ಅಂತಂದೇಳಿ. ಇವತ್ತಿನ ದಿನ ಇನ್ನ ತನಿಖೆನ ಆಗಿಲ್ಲ. ಇವರಿಬ್ರು ಯಾವುದೋ ಒಂದು ಧರ್ಮದ ಓಲೈಕೆಗಾಗಿ ಈ ಒಂದು ಸರ್ಕಾರವನ್ನು, ಈ ರಾಜ್ಯದ ಜನಗಳ ಒಂದು ಕ್ಷೇಮದ ಜವಾಬ್ದಾರಿ ಹೊತ್ಕೊಂಡಿರುವಂತಹ ಇಬ್ರು ಮುಖ್ಯಮಂತ್ರಿ ಮತ್ತು ಗೃಹ ಮಂತ್ರಿಗಳು ಈ ಒಂದು ಬೇಜವಾಬ್ದಾರಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇವತ್ತಿನ ದಿನ ನಾನು ಆ ಕೊಲೆಯನ್ನು ನೋಡಿದಾಗ ಅವರು ಒಂದು ಸಾರಿ ಅಲ್ಲ, ಎರಡು ಸಾರಿ ಅಲ್ಲ, ಆ ಒಂದು ಹೆಣ್ಣು ಮಗಳನ್ನ ಸುಮಾರು ಒಂದು ಹತ್ತು ಸಾವಿರ ಚುಚ್ಚಿ ಚುಚ್ಚಿ ಕೊಲ್ಲಿದಾನೆ. ಆ ಒಂದು ವ್ಯಕ್ತಿನ ಏನ್ ನಾವೇನು ಈ ಇಸ್ಲಾಂ ಕಂಟ್ರಿಗಳಲ್ಲಿ ಏನ್ ನೋಡ್ತೀವಿ ನಾವು, ಯಾರು ಕೊಲೆ ಮಾಡ್ತಾರೆ ಅವನ ನಡ ಸರ್ಕಲ್ ನಿಂದ್ರಿಸಿ ಕೊಲೆ ಏನ್ ಉರಿ ಶಿಕ್ಷೆ ಮಾಡ್ತಾರಲ್ಲ, ಅದೇ ರೀತಿಯಲ್ಲಿ ಅವ್ರ ಅವನಿಗೆ ಈ ದೇಶದಲ್ಲಿ ಇವತ್ತಿನ ದಿನ ಹೇಳ್ತಾರೆ ಕಾಂಗ್ರೆಸ್ ಸರ್ಕಾರದವರು ಸಂವಿಧಾನ ಪ್ರಜಾಪ್ರಭುತ್ವ ಇವತ್ತಿನ ದಿನ ಡೇಂಜರ್ ಅಲ್ಲಿ ಇದೆ ಅಂತ ಹೇಳ್ತಾರೆ. ಇವತ್ತು ನಾವು ನೋಡ್ತಾ ಇದೀವಿ ನಲವತ್ತೆಂಟು ಗಂಟೆಗಳಲ್ಲಿ ಸುಮಾರು ಹನ್ನೆರಡು ಕೊಲೆಗಳಾಗಿದೆ ನಮ್ಮ ರಾಜ್ಯದಲ್ಲಿ. ಇವತ್ತಿನ ದಿನ.
ಭಾರತ್ ಮಾತಾ ಕಿ ಜೈ! ಶ್ರೀರಾಮ್ ಜೈ! ಜೈ ಶ್ರೀರಾಮ್ ಜೈ! ಶ್ರೀರಾಮ್. ನೇಹ ಹತ್ಯೆ ಖಂಡಿಸಿ ನಾಗರಿಕ ವೇದಿಕೆ ಮತ್ತು ಬಹಳಷ್ಟು ಜನ ಈ ಒಂದು ಸಭೆಗೆ ಬಂದು ಈ ಒಂದು ಪ್ರತಿಭಟನೆಯನ್ನು ಭಾಗವಹಿಸಿದಂತ ಎಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳು. ಈಗಾಗಲೇ ನಮ್ಮ ಜನಪ್ರಿಯ ನಾಯಕರಾಗಿರ್ತಕ್ಕಂಥ ಸೋಮಲಿಂಗಪ್ಪಣ್ಣವರು ಮತ್ತು ದರಪ್ಪಣ್ಣವರು ಈಗಾಗಲೇ ಮಾತಾಡಿದ್ದಾರೆ. ಇಡೀ ರಾಜ್ಯದಂತ ಏನ್ ನಡೀತಿದೆ ಆ ಹತ್ಯಾಕಾಂಡದ ಬಗ್ಗೆ ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಇಂಥ ಒಂದು ಗೃಹ ಮಂತ್ರಿಗಳು, ಮುಖ್ಯಮಂತ್ರಿಗಳು ಬೇಜವಾಬ್ದಾರದಿಂದ ಮಾತಾಡ್ತಿದ್ದಾರೆ ಅಂತಂದ್ರೆ ತಕ್ಷಣನೇ ಅವರು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು. ತಮ್ಮ ಮನೆಯೊಳಗ ಇಂಥ ಘಟನೆ ಏನಾದ್ರೂ ನಡೆದ್ರೆ ಈ ಮಾತುಗಳು ಮಾತಾಡ್ತಾರೆ ಸ್ವಾಮಿ ಅವರು. ಆ ತಮ್ಮನೆ ಬೇರೆಯವ್ರ ಮನ್ಯಾಗ ಆಗಿದೆ ಅಂತೇಳಿ ನಮ್ಮ ಮನ್ಯಾಗ ಆಗಿರ್ತಕ್ಕಂಥ ನೋವಾಗಿದ್ರೆ ಅವ್ರು ಯಾವ ರೀತಿ ಮಾತಾಡ್ತಾ ಇದ್ರು ಅನ್ನೋದು ನಾವೆಲ್ಲರೂ ಆಲೋಚನೆ ಮಾಡಬೇಕಾಗಿದೆ. ಇಂಥ ಘಟನೆಗಳು ಯಾವ ಸಂದರ್ಭದಲ್ಲಿ ಆಗ್ತಾವಂದ್ರೆ ನಮ್ಮ ಹಿಂದೂ ಜಾಗರಣ ವೇದಿಕೆಗಳು ಎಲ್ಲಿದಾವೋ ಎಲ್ಲರೂ ಸೇರ್ಕೊಂಡು ಇಂಥ ಒಂದು ಹೋರಾಟಗಳಲ್ಲಿ ನಾವು ಭಾಗವಹಿಸಬೇಕು. ಆಗಿರ್ತಕ್ಕಂಥ ಕೃತ್ಯ ಮಾಡಿರ್ತಕ್ಕಂಥ ಅವನಿಗೆ ಗಲ್ಲು ಶಿಕ್ಷೆ ಆಗಬೇಕು. ಈಗಾಗಲೇ ಬಹಳಷ್ಟು ಜನ ಅದನ್ನು ವಿರುದ್ಧವಾಗಿ ಖಂಡಿಸಿದ್ದಾರೆ ರಾಜ್ಯಾದ್ಯಂತ, ದೇಶಾದ್ಯಂತ. ಈಗಾಗಲೇ ಪಕ್ಕದ ಹೈದರಾಬಾದ್ನಲ್ಲಿ ಒಬ್ಬ ಡಾಕ್ಟರ್ ಕೊಲೆ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಅವ್ರನ್ನ ಎನ್ಕೌಂಟರ್ ಮಾಡಿಸಿದ್ರು. ಅದೇ ರೀತಿ ಇವರು ಕೂಡ ಎನ್ಕೌಂಟರ್ ಮಾಡಿಸಿ ಕೊಲೆ ಅವ್ರನ್ನ ಕೊಲೆ ಮಾಡಿಸ್ಬೇಕು ಅನ್ನೋಂಥ ಈ ಸಂದರ್ಭದಲ್ಲಿ ನಾವು ಹೇಳ್ತಾ ಇವತ್ತು ನನಗೆ ಮಾತಾಡೋ ಅವಕಾಶ ಮಾಡಿಕೊಟ್ರೆ ತಮ್ಮೆಲ್ಲರಿಗೂ ಒಂದು ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಭಾರತ್ ಮಾತಾ ಕಿ ಮೊನ್ನೆ ನಡೆದಿರುವಂತಹ ಹುಬ್ಬಳ್ಳಿಯ ಕೆ ವಿ ಎಂ ಕಾಲೇಜಿನ ನೇಹ ಎನ್ನುವ ಎಂ ಸಿ ಎ ವಿದ್ಯಾರ್ಥಿಯನ್ನು ಶಾಲಾ ಕಾಲೇಜುಗಳು ನಾವೆಲ್ಲ ಜ್ಞಾನ ದೇಗುಲ ಅಂತ ತಿಳ್ಕೊಂಡಿದೀವಿ. ಅಂತ ಶಾಲಾ ಕಾಲೇಜಿನಲ್ಲಿ ಆಡು ಹಗಲೆಯಲ್ಲಿ ಒಂಬತ್ತು ಬಾರಿ ಇರಿದು ಇವತ್ತು ಲವ್ ಜಿಹಾದಿನ ಎನ್ನುವ ಹೆಸರಿನಲ್ಲಿ ಕೊಲೆ ಮಾಡಿರುವಂತಹ ಫಯಾಜ್ ಏನ್ ಶಾಲಾ ಕಾಲೇಜಿನಲ್ಲಿ ಇವಾಗ ಆಗಿದೆ. ಕಾಲೇಜಿನಲ್ಲಿ ಇವತ್ತು ಶಾಲಾ ಕಾಲೇಜಿನಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಇವತ್ತು ಒಂದು ಭಯದ ವಾತಾವರಣವನ್ನು ಮೂಡಿದೆ. ಯಾಕಂತಂದ್ರೆ ಆಡುವಾಗಲೇ ಅವರ ತಾಯಿ ಎದುರಿಗೆ ಇದ್ದಾಗ ಸಮಯ ಅವರು ಬಂದು ಶಾಲಾ ಕಾಲೇಜಿನಲ್ಲಿ ಒಂಬತ್ತು ಬಾರಿ ಒಂದು ಕೊಲೆ ಮಾಡುವ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಮೊದಲೇ ವ್ಯವಸ್ಥಿತವಾದ ಒಂದು ಒಂದು ಪ್ಲಾನ್ ಅನ್ನು ಮಾಡಿಕೊಂಡು ಬಂದು ಕಾಲೇಜಿನಲ್ಲಿ ಇವತ್ತು ಕೊಲೆ ಮಾಡಿದ್ದಾನೆ. ಅಂತ ಕೊಲೆ ಹಂತಕನಿಗೆ ಸಾರ್ವಜನಿಕವಾಗಿ ಗಲ್ಲು ಶಿಕ್ಷೆ ಆಗ್ಬೇಕು. ಯಾಕಂತಂದ್ರೆ ಅವನಿಗೆ ಎಲ್ಲಿ ಗಲ್ಲು ಶಿಕ್ಷೆ ಆದ್ರೆ ಕೊಡ್ತಾ ಆಗಿಲ್ಲ. ಸಾರ್ವಜನಿಕವಾಗಿ ಆಯ್ತಂತಂದ್ರೆ ಮುಂದೆ ಇಂಥ ಒಂದು ಪ್ರತಿ ಯಾವ್ದೋ ಒಂದು ಲವ್ ಜಿಹಾದ್ ಮಾಡುವಂತಹ ಹಂತಕನಿಗೆ ಒಂದು ಉದಾಹರಣೆ ಆಗುತ್ತಂತೇಳಿ ನಾವು ಇವತ್ತು ಹೇಳಕ್ಕೆ ಸ್ಪಷ್ಟಪಡಿಸ್ತಾ ಇದ್ದೇವೆ. ಯಾಕಂತಂದ್ರೆ ನಮ್ಗೆಲ್ಲ ಮಾರ್ಗದರ್ಶನ ಮಾಡುವಂತಹವರು ಸ್ವಾಮೀಜಿಯವರು, ಸಂತರು ನಮ್ಗೆ ಏನ್ ಹೇಳ್ಕೊಟ್ಟಿದಾರೆ ಅಂದ್ರೆ ಸರ್ವೇ ಜನ ಸುಖಿನೋ ಭವಂತ ಅಂತೇಳಿ ನಮ್ಗೆ ಹೇಳ್ಕೊಟ್ಟಿದ್ದಾರೆ. ನಾವೆಲ್ಲರೂ ಒಗ್ಗಟ್ಟಾಗಿ ಇರ್ಬೇಕು, ನಮ್ದೆಲ್ಲ ಹಿಂದೂಗಳು ಅಲ್ಲದೆ ಸರ್ವ ಜನರು ನಾವೆಲ್ಲರೂ ಒಗ್ಗಟ್ಟಾಗಿ ಬಾಳ್ಬೇಕಂತೇಳಿ ನಮ್ಗೆ ಕಲಿಸ್ಕೊಟ್ಟಿದ್ದಾರೆ. ಆದ್ರೆ ಇವತ್ತು ಒಂದು ವ್ಯವಸ್ಥಿತವಾದ ನಮ್ಮ ಹಿಂದೂ ಹೆಣ್ಣು ಮಕ್ಕಳನ್ನೇ ಟಾರ್ಗೆಟ್ ಮಾಡಿ ಒಂದು ಪ್ರೀತಿ ಪ್ರೇಮದವನ್ನ ಎನ್ನುವ ಹೆಸರಿನಲ್ಲಿ ಮೋಸದಿಂದ ಅವರನ್ನು ಬಲಿಗೆ ಬೀಳಿಸ್ಕೊಂಡು ಲವ್ ಜಿಹಾದ್ ಎನ್ನುವ ಒಂದು ವ್ಯವಸ್ಥಿತವಾದ ಕುತಂತ್ರವನ್ನು ಇಡೀ ದೇಶದಲ್ಲಿ ನಡೆಯುತ್ತಿದೆ. ಇದಕ್ಕೆ ಉದಾಹರಣೆ ನಾವೆಲ್ಲರೂ ಇವಾಗ ನೋಡಿರ್ಬೋದು, ಕೇರಳ ಸ್ಟೋರಿ ಆಗಿರ್ಬೋದು. ಇಂತಹ ಒಂದು ಲವ್ ಜಿಹಾದನ್ನು ತಕ್ಷಣ ನೀವು ನಿಲ್ಲಿಸ್ತಾ ಇದ್ರೆ ನಾನು ಸಮೇತ ಜಿಹಾದಿ ಮುಸ್ಲಿಮರಿಗೆ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ನೀವು ಲವ್ ಜಿಹಾದನ್ನು ನಿಲ್ಲಿಸ್ತಿದ್ರೆ ನಮ್ಮಲ್ಲಿ ಸಮಯ ಯುವಕರಿದ್ದಾರೆ, ನಾವು ಸಮಯ ಲವ್ ಹಿಂದೂಜಮ್ ಮಾಡ್ತೀವಿ ಅಂತ ಅಂತೇಳಿ ಹೇಳಕ್ಕೆ ಸ್ಪಷ್ಟಪಡಿಸ್ತಾ ಇದ್ದೇನೆ. ಯಾಕಂದ್ರೆ ನೀವು ಒಬ್ಬರನ್ನ ಆರಿಸಿರ್ಬೋದು, ನಾಳೆ ನಾವು ಲವ್ ಮಾಡಕ್ಕೆ ನಿಂತ್ಕೊಂಡ್ರೆ, ಯಾಕಂದ್ರೆ ನಮ್ಗೆ ಮಾರ್ಗದರ್ಶಕರು ಸಂತರಿದ್ದಾರೆ, ಅವ್ರು ಏನಾದ್ರೂ ಒಂದೇ ಒಂದು ಕರೆ ಕೊಟ್ರೆ ನಿಮ್ಗೆ ಮುಂದೆ ಮದುವೆ ಆಗಕ್ಕೆ ಸಮಯ ಒಂದು ಹುಡುಗಿಯರು ಸಿಗಂಗಿಲ್ಲ ಅಂತ ನಾವು ಹೇಳಕ್ಕೆ ಸ್ಪಷ್ಟಪಡಿಸ್ತಾ ಇದ್ದೇನೆ. ಬಂಧುಗಳೇ, ಇವತ್ತು ವ್ಯವಸ್ಥಿತವಾದ ಒಂದು ಇಲ್ಲಿ ಏನು ಮುಸ್ಲಿಮರ ತುಷ್ಟೀಕರಣವನ್ನು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಇದೇ ಬಳ್ಳಾರಿಯಲ್ಲೇ ಒಂದು ವಿಧಾನಸೌಧದಲ್ಲಿಯೇ ಸಮಯ ಒಂದು ವ್ಯವಸ್ಥಿತವಾದ ನಮ್ಮ ವಿರೋಧವಾದ ಪಾಕಿಸ್ತಾನಕ್ಕೆ ಜೈಕಾರ ಕೂಗಿದ್ರ ಸಮಯ ಅಲ್ಲಿನ ಕಾಂಗ್ರೆಸ್ಸಿನ ಎಲ್ಲ ಮುಖಂಡರುಗಳು, ಎಂ ಎಲ್ ಎಗಳು, ಎಂ ಪಿಗಳು ಮತ್ತೆ ನಮ್ಮ ಗೃಹ ಮಂತ್ರಿಗಳು ಜೈಕಾರ ಕೂಗಿದ್ದು ಮೀಡಿಯಾದಲ್ಲಿ ಎಲ್ಲ ವ್ಯವಸ್ಥಿತವಾಗಿ ಬಂದ್ರ ಸಮಯ ಅವ್ರನ್ನೇ ಮೀಡಿಯಾದವ್ರನ್ನೇ ಗದರಿಸಿ ಕಳಿಸ್ತಾರೆ. M P S L report ಬರೋದಕ್ಕಿಂತ ಮುಂಚಿತವಾಗಿ ಇಲ್ಲ ನಾಸೀರ್ ಹುಸೇನ್ಗೆ ಜೈಕಾರ ಕೂಗಿದ್ದಾರೆ, ಪಾಕಿಸ್ತಾನಕ್ಕೆ ಜೈಕಾರ ಕೂಗಿಲ್ಲ ಅಂತ ಹೇಳಿ ಮುಸ್ಲಿಂ ತುಷ್ಟೀಕರಣವನ್ನು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಯಾಕಂದ್ರೆ ಇವತ್ತು ನೋಡಿರ್ಬೋದು ನೀವು, ಬಳ್ಳಾರಿಯ ರಾಮೇಶ್ವರಂ ಬಾಂಬ್ ಬ್ಲಾಸ್ಟ್ ಕೆಫೆ ಪ್ರಕರಣ ಆಗಿರ್ಬೋದು, ಅವೆಲ್ಲ ಹಂತಕರು ನಮ್ಮ ಜಿಲ್ಲೆಯಲ್ಲಿದ್ದಾರೆ. ಅದಕ್ಕಾಗಿ ನಾವೆಲ್ಲರೂ ಇವತ್ತು ಒಗ್ಗಟ್ಟಾಗಬೇಕಾಗಿ ನಾವೆಲ್ಲ ಬಂಧುಗಳಲ್ಲಿ ನಾನು ವಿನಂತಿ ಮಾಡ್ತಾ ಇದ್ದೇನೆ. ಯಾಕಂತಂದ್ರೆ ಇವತ್ತಿನ ಒಂದು ಎ ವಿ ಎಂ ಕಾಲೇಜಿನ ಒಂದು ಕೊಲೆ ಆಗಿರ್ಬೋದು, ಇದೇ ಒಂದು ನಮಗೆ ಮುಂದಿನ ಪಾಠ ಆಗುತ್ತೆ. ಇವತ್ತು ಅಲ್ಲೇ ಆಗಿರ್ಬೋದು, ನಾಳೆ ನಮ್ಮ ಮಕ್ಕಳುಗಳಾಗ್ಬೋದು. ಅದಕ್ಕಾಗಿ ನಾವೆಲ್ಲರೂ ಒಗ್ಗಟ್ಟಾಗಬೇಕು. ಅವನಿಗೆ ಕೂಡಲೇನೆ ನಡು ರಸ್ತೆಯಲ್ಲೇ ಗಲ್ಲು ಶಿಕ್ಷೆ ಆಗ್ಬೇಕಂತ ಅಂತೇಳಿ ಈ ಮೂಲಕ ನಾನು ಈ ಎಲ್ಲ ಸಭೆಯನ್ನು ಉದ್ದೇಶಿಸಿ ಕೇಳ್ಕೊಳ್ತಾ ಇದ್ದೇನೆ. ತಾಲೂಕು ದಂಡಾಧಿಕಾರಿಗಳು, ತಾಲೂಕು ಕಚೇರಿ ಸಿರುಗುಪ್ಪ ಇವರಿಗೆ ಘನವೆತ್ತ ರಾಜ್ಯಪಾಲರು ಮತ್ತು ಮುಖ್ಯಮಂತ್ರಿಗಳಿಗೆ ಕಳಿಸಿಕೊಡುವಂತೆ ಮುಂಗಡ ಪ್ರತಿಯಾಗಿ ಈ ಪ್ರತಿಯಲ್ಲಿ ಸಲ್ಲಿಸಿದ್ದೇವೆ. ವಿಷಯ: ಹುಬ್ಬಳ್ಳಿಯ ಬಿವಿಬಿ ಕಾಲೇಜಿನ ವಿದ್ಯಾರ್ಥಿನಿ ನೇಹಾ ಹಿರೇಮಠ್ ಇವರ ಭೀಕರ ಕೊಲೆಯನ್ನು ಖಂಡಿಸಿ ಅಪರಾಧಿಗಳಿಗೆ ಕಾನೂನಾತ್ಮಕವಾದ ಜೀವಾವಧಿ ಇಲ್ಲವೇ ಗಲ್ಲು ಶಿಕ್ಷೆಯನ್ನು ವಿಧಿಸುವಂತೆ ಒತ್ತಾಯಿಸಿ ದಿನಾಂಕ ಹತ್ತೊಂಬತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಹುಬ್ಬಳ್ಳಿಯ ಬಿವಿಬಿ ಕಾಲೇಜಿನ ಆವರಣದಲ್ಲಿ ಇತ್ತೀಚೆಗೆ ನೇಹಾ ಹಿರೇಮಠ್ ಎಂಬ ನಮ್ಮ ವೀರಶೈವ ಸಮಾಜದ ವಿದ್ಯಾರ್ಥಿಯನ್ನು ಆಡುವಾಗಲೇ ಅವಮಾನುಷವಾಗಿ ಭೀಕರ ಕೊಲೆ ಮಾಡಲಾಗಿದೆ. ಈ ಕೊಲೆಯನ್ನು ನಾವು ಎಲ್ಲ ಸಮುದಾಯವು ಅತ್ಯಂತ ಉಗ್ರವಾಗಿ ಖಂಡಿಸುವುದು ಮಾತ್ರವಲ್ಲದೆ ಆರೋಪಿಗಳಿಗೆ ತಕ್ಷಣ ಘನ ಸರ್ಕಾರ ಮತ್ತು ನ್ಯಾಯಾಲಯದ ಕಾನೂನಾತ್ಮಕವಾದ ಅತ್ಯಂತ ಕಠಿಣವಾದ ಗಲ್ಲು ಶಿಕ್ಷೆಯನ್ನು ವಿಧಿಸುವಂತೆ ಒತ್ತಾಯಿಸುತ್ತಿದ್ದೇವೆ. ಇಲ್ಲವಾದಲ್ಲಿ ಇಂಥ ಪ್ರಕರಣಗಳಿಗೆ ತಕ್ಷಣವಾದ ಶಿಕ್ಷೆಗಳು ಜಾರಿಯಾಗದೆ ಹೋದಲ್ಲಿ ಪದೇ ಪದೇ ಇಂಥ ಘಟನೆಗಳು ಮೇಲಿಂದ ಮೇಲೆ ಸಂಭವಿಸುವ ಸಂಭವನೀಯತೆಗಳು ಇರುವುದರಿಂದ ಘನ ಸರ್ಕಾರವು ನ್ಯಾಯಾಲಯದ ಮೂಲಕ ಇಂತಹ ವಿಕೃತ ಮನಸ್ಸಿನ ಅಪರಾಧಿಗಳಿಗೆ ತಕ್ಷಣದ ಶಿಕ್ಷೆ ವಿಧಿಸುವಂತೆ, ಅದರಲ್ಲೂ ಗಲ್ಲು ಶಿಕ್ಷೆಗೆ ಒಳಪಡಿಸುವಂತೆ ಘನವೆತ್ತ ರಾಜ್ಯಪಾಲರನ್ನು, ಸರ್ಕಾರದ ಮುಖ್ಯಮಂತ್ರಿಗಳನ್ನು ಸಿರುಗುಪ್ಪ ಎಲ್ಲ ಸಮುದಾಯದ ವತಿಯಿಂದ ಸಂಘಟನೆಗಳು, ಒಕ್ಕೂಟಗಳು ಭಾಗಗಳಿಂದ ಈ ಒತ್ಪೂರ್ವಕವಾಗಿ ಮನವಿಯನ್ನು ಸರ್ಕಾರದ ಗಮನಕ್ಕೆ ತರಲು ಸಲ್ಲಿಸುತ್ತೇವೆ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.